ವೀಕ್ಷಕರೇ ನಮಸ್ಕಾರ, ನೇರ ನುಡಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಇಸ್ಮಾಯಿಲ್ ಶೇಖ್. ವೀಕ್ಷಕರೇ, ಇಂದೊಂದು ವಿಶೇಷ ವರದಿ. ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ಗವಾರ್ ಬಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದು ಗ್ರಾಮ, ಅದು ಮುದಬಾಳ ಗ್ರಾಮ. ಮುದಬಾಳ ಗ್ರಾಮದಲ್ಲಿ ಸುಮಾರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಓಣಿಗಳಲ್ಲಿ, ಕೇರಿಗಳಲ್ಲಿ ಕಲುಷಿತ ನೀರು ಬರ್ತಾ ಇದೆ ಎಂದು ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ತುಂಬ ಹರಿದಾಡ್ತಾ ಇದೆ. ಹೀಗಾಗಿ ಆ ಗ್ರಾಮದಲ್ಲಿ ಕಲುಷಿತ ನೀರು ಪೈಪ್ಲೈನ್ ಮುಖಾಂತರ ಜನ ಕುಡಿಯುವ ನೀರೇ ಪೈ ಕಲುಷಿತ ಆಗದ ಮೇಲೆ ಜನ ಏನು ಕುಡಿಬೇಕು ಅನ್ನೋದು ಜನರ ಪ್ರಶ್ನೆ. ಯಾಕೆ ಸ್ಥಳೀಯವಾಗಿ ಈಗ ಜೆ ಜೆ ಎಂ ಕಾಮಗಾರಿ ಆಗಿದೆ, ಜಲಜೀವನ್ ಮಿಷನ್ ಕಾಮಗಾರಿ ಆಗಿದೆ. ಇದು ಮುಂಚೆದಲ್ಲಿಯೂ ಕೂಡ ಕಲುಷಿತ ನೀರು ಸೇವನೆ ಮಾಡಿ ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಹಂಚನಾಳ್ ಗ್ರಾಮದ ಒಂದು ಇಪ್ಪತ್ತರಿಂದ ಮೂವತ್ತು ಜನಗಳು ಕಾ ಮೂವತ್ತು ಜನಗಳು ತಮ್ಮ ಅಸ್ವ ಅಸ್ವಸ್ಥಗೊಂಡು ವಾಂತಿ ಭೇದಿಯಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾರೆ ಅನ್ನೋದು ಒಂದು ಎರಡು ದಿನದ ಹಿಂದೆ ನಾನು ವರದಿ ಮಾಡಿದ್ದೆ. ಈಗ ಮತ್ತೆ ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ಮುದಬಾಳ ಬಿ ಗ್ರಾಮ ಅನ್ನತಕ್ಕಂಥ ಒಂದು ಸಣ್ಣ ಗ್ರಾಮದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನ ವಾಸಿಸುವಂಥ ಕೇರಿಯಲ್ಲಿ, ಜನ ವಾಸಿಸುವಂಥ ಒಂದು ಸ್ಥಳದಲ್ಲಿ ಈ ರೀತಿ ಸಮಸ್ಯೆ ಆಗ್ತಾ ಇದೆ ಎಂದು ಸ್ಥಳೀಯರು ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋಗಳು ಹರಿಬಿಟ್ಟಿದ್ದಾರೆ. ಅದನ್ನು ಗಮನಿಸಿ ನಾವು ಖುದ್ದಾಗಿ ಅಲ್ಲಿಯ ಸ್ಥಳೀಯರಾಗಿ ಆ ಮುದಬಾಳಗಿರಿ ಗ್ರಾಮ ಗ್ರಾಮದ ನಿವಾಸಿಗಳಾದಂಥ ಜಾಂಬ ಯುವಸೇನೆ ಜಿಲ್ಲಾಧ್ಯಕ್ಷರು ಪರಶುರಾಮ್ ಮುದಬಾಳ್ ಅವರ ಅವರಿಗೆ ಒಂದು ಕರೆಯ ಮುಖಾಂತರ ನಾವು ನಮ್ಮ ಚಾನೆಲ್ನಿಂದ ಅವರಿಗೆ ಕರೆ ಮಾಡಿ ಆ ವ್ಯವಸ್ಥೆಗಳು ಯಾವ ರೀತಿ ಆಗ್ತಾ ಇದೆ, ಆ ಕಲುಷಿತ ನೀರು ಬಂದದ್ದಾದ್ರೂ ಹೇಗೆ, ಏನು ಟ್ಯಾಂಕಿ ಕಲುಷಿತ ನೀರಾಗಿದೆ, ಏನು ಪೈಪ್ ಡ್ಯಾಮೇಜ್ ಆಗಿ ಚರಂಡಿ ನೀರು ಪೈಪ್ನಲ್ಲಿ ಕಲಿತು ಕಲುಷಿತವಾಗಿ ಬರ್ತಾ ಇದೆ ಅಂತಕ್ಕಂಥದ್ದು ಆ ವಿವರ ಆ ವಿಷಯದ ವಿವರಣೆ ಪೂರಾ ಗ್ರಾಮಸ್ಥರಿಂದ ತಿಳಿಯೋಣ.
ಹಾ ಸರ್.
ಸರ್ ಸರ್ ನಮಸ್ಕಾರ. ನೇರ ನುಡಿ ಇಸ್ಮಾಯಿಲ್ ಮಾತಾಡೋದು.
ಸರ್ ನಮಸ್ತೆ.
ಸರ್, ನೇರ ನುಡಿ ಸುದ್ದಿವಾಹಿನಿಯಿಂದ ಇಸ್ಮಾಯಿಲ್ ಶೇಖ್ ಮಾತಾಡೋದು.
ಸರ್ ಹೇಳಿ ಸರ್.
ಸರ್, ಏನದು ಏನು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ರಲ್ಲ, ಫೇಸ್ಬುಕ್ಕಲ್ಲಿ ಹಾಕಿ ಹಾಕಿದ್ರಲ್ಲ ತಾವು ವಿಡಿಯೋ, ತಮ್ಮ ಗ್ರಾಮದ್ದೊಂದು ಕಲುಷಿತ ನೀರಿನ ವಿಡಿಯೋ ಸರ್.
ಹೌದು ಸರ್, ಹೌದು ಸರ್.
ಯಾವ ರೀತಿ ಸಮಸ್ಯೆ ಅಂತ ಅಲ್ಲಿ ಗ್ರಾಮದಲ್ಲಿ?
ಸರ್ ಇದು ಸೊ ನನಗ್ ತಿಳಿದ ಮಟ್ಟಿಗೆ ಸ್ವತಂತ್ರ ಬಂದಾಗಿನಿಂದ ನಮ್ಮೂರಿಗೆ ಇಲ್ಲಿವರೆಗೆ ಶಾಶ್ವತ ಕುಡಿಯುವ ನೀರಿನ ಒಂದು ವ್ಯವಸ್ಥೆ ಇರ್ಲಿಲ್ಲ.
ಹಾಂ ಸರ್. ಹಾಂ ಸರ್ ಹಾಂ ಸರ್ ಹಾಂ ಸರ್ ಹಾಂ ಸರ್ ಹಾಂ ಸರ್.
ಸೊ ಈ ಹಿಂದೆ ಆ ಜೆ ಜೆ ಎಂ ಬರೋದಕ್ಕಿಂತ ಮುಂಚೆ ಜೆ ಜೆ ಎಂ ವರ್ಕ್ ಕೂಡ ಇನ್ನೂ ಇನ್ಕಂಪ್ಲೀಟ್, ಅದು ಇನ್ನೂ ಕೂಡ ಆ ಕೆಲಸನ ಪೂರ್ಣಗೊಂಡಿಲ್ಲ.
ಹಾಂ ಸರ್ ಹಾಂ ಸರ್ ಹಾಂ ಹಾಂ ಸರ್ ಹಾಂ ಸರ್.
ಸದ್ಯ ಸದ್ಯ ಏನಪ್ಪಾ ಅಂದ್ರೆ ಈ ಮುಂಚೆ ಏನಪ್ಪಾ ಅಂದ್ರೆ ಸರ್ಕಾರದ ಅನುದಾನದಲ್ಲಿ ಸುಮಾರು ಆ ಎಪ್ಪತ್ತೇಳು ಲಕ್ಷ ರೂಪಾಯಿ ಅನುದಾನದಡಿಯಲ್ಲಿ ಏನೋ ಕುಡಿ ನೀರಿನ ವ್ಯವಸ್ಥೆ ಆಗಿತ್ತು ಸರ್.
ಹಾಂ ಸರ್
ನಮ್ಮೂರಿಂದ ಕೆಳಗೆ ಒಂದ್ ಮೂರ್ ಕಿಲೋಮೀಟರ್ ಕೆಳಗಡೆ ಹಳ್ಳಕ್ಕೆ ಒಂದು ಬಾವಿ ಕೊರೆದಿದ್ದಾರೆ.
ಹಾಂ ಸರ್ ಹಾಂ ಸರ್.
ಅಲ್ಲಿಂದ ಪೈಪ್ ಲೈನ್ ಮೂಲಕ ಈ ಒಂದು ನೀರನ್ನ ಇಲ್ಲಿ ಒಂದು ಟಾಕಿ ಮಾಡಿ ಅಲ್ಲಿಂದ ನೀರು ಸಂಪರ್ಕ ಕೊಟ್ಟಿದ್ದಾರೆ ಸರ್.
ಹಾಂ ಇಲ್ಲ, ಸ್ಥಳೀಯ ಸ್ಥಳೀಯವಾಗಿ ಸ್ಥಳೀಯ ಇಲ್ಲ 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 ಸರ್ ಸರ್ ಸ್ಥಳೀಯವಾಗಿ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಯಾರಾದರೂ ಅಲ್ಲಿ ಭೇಟಿ ನೀಡಿದ್ರ ಅಂತ ಏನಾದರೂ ಸಮಸ್ಯೆಗಳು ವಿಚಾರಣೆ ಮಾಡಿದ್ರ?
ಸರ್, ನಾನು ಈ ಕುಡಿಯ ನೀರಿನ ವ್ಯವಸ್ಥೆಗೆ ಶಾಶ್ವತವಾಗಿ ಯಾವುದೇ ತರದ ತೊಂದರೆ ಅಲಾರ್ದಂಗೆ ನೋಡ್ಕೊಳ್ಳಿ ಅಂತ ನಾನು ಬೇಸಿಗೆ ಸಮಾರಂಭ ಸ- ಸಂದರ್ಭದಲ್ಲಿ ಅಂದ್ರೆ ಮೇದಲ್ಲೇ ಇಪ್ಪತ್ತೆಂಟನೇ ತಾರೀಕು ನಾನು ಗ್ರಾಮ ಪಂಚಾಯತಿ ಅಧಿಕಾರಿಗೆ ಖುದ್ದಾಗಿ ನಾನೇ ಜಾಂಬ ಯೋಜನೆ ಅಧ್ಯಕ್ಷನಾಗಿ ಈ ಒಂದು ವಿಷಯ ಏನಪ್ಪಾ ಅವರಿಗೆ ಇಲ್ಲ ಈಗಾಗಲೇ ನನ್ನ ಮನವಿ ಪತ್ರ ಲೆಟರ್ ಪಾಡ್ ಮೂಲಕ ಮನವಿ ಪತ್ರ ಕೊಟ್ಟಿದ್ದೀನಿ ಸರ್ ಅವರಿಗೆ.
ಹಾಂ ಸರ್ ಹಾಂ ಸರ್
ಇಲ್ಲಿವರೆಗೆ ಯಾವುದೇ ಬೇಡಿಕೆಗಳು ಅವರು ಈಡೇರಿಸಿಲ್ಲ ಸರ್.
ಹಾಂ ಸರ್. ಇಲ್ಲ, ಇದು ನೀರೇನು ಅಲ್ಲಿ ಇಲ್ಲ, ಅಲ್ಲಿ ನೀರು ಇದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಕೇರಿಗಳಲ್ಲೇ ಈ ರೀತಿ ನೀರು ಬರ್ತಾ ಇದೆ, ಪೂರಾ ಗ್ರಾಮಕ್ಕೆ ಗ್ರಾಮವೇ ಕಲುಷಿತ ನೀರು ಬರ್ತಾ ಇದೆ ಅಂತ.
ಕೇಳ ಸರ್, ಇಡೀ ಊರಿಗೂ ಕೂಡ ಅನೇಕ ಬಾರಿ ಈ ರೀತಿ ನೀರು ಬಂದಿದೆ.
ಹಾಂ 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 ಹಾಂ.
ನಿನ್ನೆ ದಿನ ಪರಿಶಿಷ್ಟರ ಓಣಿಗೆ ನೀರು ಕೂಡ ಇದೇ ರೀತಿ ಬಂದಿದೆ, ಈ ಮುಂಚೆನೂ ಕೂಡ ಬಂದಿದೆ.
ಅಲ್ಲ, ಇಲ್ಲ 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 ನೀವು ನಿಮ್ಮ ನಿಮ್ಮ ಮತಕ್ಷೇತ್ರದಿಂದ ನಿಮ್ಮ ನಿಮ್ಮ ಇಲ್ಲ ಇಲ್ಲ ಸರ್, ಒಂದು ಸೆಕೆಂಡ್ ಕೇಳಿ.
ಆ ತರ ನಾವು ನೀರು ಬಂದಾಗ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಹಾ
ನಿಮ್ಮ ಮತಕ್ಷೇತ್ರದಿಂದ ನಿಮ್ಮ ಮತಕ್ಷೇತ್ರದ ಎಮ್ ಎಲ್ ಎ ಆದಂಥ ಅಜಯ್ ಸಿಂಗ್ ಅವರು ಅವರ ತಂದೆಯವರ ಕಾಲದಿಂದಲೂ ಕೂಡ ಸತತವಾಗಿ ನಲವತ್ತೈದು ವರ್ಷ ಐವತ್ತು ವರ್ಷಗಳ ರಾಜಕೀಯ ಇತಿಹಾಸವುಳ್ಳಂಥ ಒಂದು ಕಾಂಗ್ರೆಸ್ ಪಕ್ಷದ ನಾಡು ಅದು.
ಹೌದು
ಅಲ್ಲೇ ಈ ರೀತಿ ಸಮಸ್ಯೆಗಳಾದರೆ ಹೇಗೆ ಸರ್ ಅಂತ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಪ್ರಾಧಿಕಾರ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರು ಕೂಡ ಅಜಯ್ ಸಿಂಗ್ ಅವರು ಯಾಕೆ ಈ ರೀತಿ ಗ್ರಾಮಗಳಲ್ಲೆಲ್ಲ?
ಸರ್, ಅವರು ಅಧಿಕಾರಕ್ಕೆ ಮಾತ್ರ ಸೀಮಿತ ಆಗಿದ್ದಾರೆ ಅಂತ ನಾ ಈಗಾಗಲೇ ನಮ್ಮ ತಾಲೂಕಿನ ಮತದಾರರಿಗೆ ಎಲ್ರಿಗೂ ಗೊತ್ತಿದೆ ಸರ್.
ಹಾಂ ಸರ್ ಹಾಂ ಸರ್ ಹೇಳಿ.
ಅವ್ರ ಅಧಿಕಾರಕ್ಕೆ ಹೋಗಿ ಮಾತ್ರ ಆ ಚುನಾವಣೆ ಬಂದಾಗ ಮಾತ್ರ ಹಳ್ಳಿಗಳ ಕಡೆ ಗಮನ ಕೊಡ್ತಾರೆ. ಆದ್ರೆ ಇಂತ ಒಂದು ಸಮಸ್ಯೆಗಳು, ಜನರ ಸಮಸ್ಯೆಗಳು ಅಂತಕ್ಕಂಥದ್ದು ಅವ್ರಿಗೆ ಏನು ಗೊತ್ತಿಲ್ಲ ಸರ್.
ಈಗ ಫೈನಲ್ ಆಗಿ ನೀವೇನು ಹೇಳಕ್ ಬಯಸ್ತಾರೆ ಹೇಳಿ, ತಾಲೂಕು ಆಡಳಿತ ಸಮಸ್ಯೆ ಹೇಳಿ.
ಸರ್, ಈಗಾಗಲೇ ತಾಲೂಕು ಆಡಳಿತಕ್ಕೆ ನಾನು ಕೂಡ ಆ ಸುಮಾರು ಒಂದು ಒಂದು ತಿಂಗಳ ಹಿಂದ್ಗಡೆನೆ ತಾಲೂಕು ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗೆ ನಮ್ಮ ಜಾಂಬ ಯುವ ಸೇನೆಯ ವತಿಯಿಂದ ಇಂಥ ಒಂದು ಸಮಸ್ಯೆ ಇದೆ, ಈಗ ನಮ್ಮ ಊರಲ್ಲಿ ಕುಡಿ ನೀರಿನ ಬಹಳಷ್ಟು ತೊಂದರೆ ಇದೆ ಮತ್ತು ಮಹಿಳೆಯರಿಗೆ ಶೌಚಾಲಯ ಅಂತ ಇನ್ನಿಲ್ಲದ ಪರದಾಟ ನಡೆದಿದೆ. ಸೊ ಹಾಗಾಗಿ ಸಮಸ್ಯೆಗಳನ್ನ ಬಹಳ ತೀವ್ರವಾಗಿರೋದ್ರಿಂದ ಇದನ್ನ ಆದಷ್ಟು ಬೇಗ ಬಗೆಹರಿಸಿ, ಇಲ್ಲದಿದ್ದಲ್ಲಿ ನಮ್ಮ ಗ್ರಾಮದ ವತಿಯಿಂದ ಜಾಂಬ ಯುವ ಸೇನೆ ವತಿಯಿಂದ ಆ ಒಂದು ಗವಾರ್ ಗ್ರಾಮ ಪಂಚಾಯತಿಗೆ ಪಾದಯಾತ್ರೆ ಮೂಲಕ ಬಂದು ಅಲ್ಲಿ ಪಂಚಾಯತಿಗೆ ಬೀಗ ಜಡಿದು ಪ್ರತಿಭಟನೆ ಮಾಡ್ತೀವಿ ಅಂತ ನಾವು ಈಗಾಗಲೇ ಒಂದು ಆಗ್ರಹ ಕೂಡ ಮಾಡಿದೀನಿ ಸರ್ ಅವ್ರಿಗೆ.
ಹಾಂ ಸರ್ ಹಾಂ ಸರ್ ಹಾಂ ಸರ್
ಹಾ ಸೊ ಹೀಗಾಗಿ ಅವ್ರು ಇಲ್ಲೂ ಇನ್ನೂ ಕೂಡ ಇಲ್ಲಿವರೆಗೆ ಯಾವುದೇ ತರದ ಬೇಡಿಕೆಗಳಿಗೆ ಸ್ಪಂದಿಸಿಲ್ಲ. ಹಾಗಾಗಿ ನಾವು ಕೆಲವೇ ದಿನಗಳಲ್ಲಿ ಪಾದಯಾತ್ರೆ ಮಾಡೋದಕ್ಕೆ ನಾವು ಈಗಾಗಲೇ ನಮ್ಮ ಗ್ರಾಮದ ವತಿಯಿಂದ ಮತ್ತು ಜಾಂಬ ಯೋಜನೆ ವತಿಯಿಂದ ರೆಡಿ ಸಜ್ಜಾಗಿದ್ದೀವಿ ಸರ್.
ಓಕೆ ಸರ್ ಓಕೆ. ಈವರೆಗೂ ತಮ್ಮ ವಿಚಾರಗಳು ನಮ್ಮನ್ನು ವ್ಯಕ್ತಪಡಿಸುತ್ತೆ. ನಮಸ್ಕಾರ ಸರ್.
ಧನ್ಯವಾದ ಸರ್, thank you.
ಕೇಳಿದ್ರಲ್ಲ ವೀಕ್ಷಕರೇ, ಈ ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ಒಂದು ಚಿಕ್ಕ ಗ್ರಾಮ ಮುದು ಮುದಬಾಳ್ ಬಿ ಅಂತಕ್ಕಂಥ ಗ್ರಾಮದಲ್ಲಿ ಇದು ಕಲುಷಿತ ನೀರು ಬರೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಏರಿಗಳಲ್ಲಿ ಅಲ್ಲದೆ ಕೆಲವೊಂದು ಭಾರಿ ಕೂಡ ಪೂರಾ ಗ್ರಾಮಕ್ಕೆ ಗ್ರಾಮವೇ ಕಲುಷಿತ ನೀರು ಬಂದಂಥ ಉದಾಹರಣೆಗಳಿವೆ. ಇದಕ್ಕೆ ಸಂಬಂಧಿಸಿದಾಗೆ ನಾನು ತಾಲೂಕು ಪಂಚಾಯತಿಯವರು ಕೂಡ ಮನವಿ ಮಾಡಿದ್ದೇನೆ. ತಾಲೂಕು ಪಂಚಾಯತಿಯವರು ಕೂಡ ಸುಮಾರು ಬಾರಿ ನಾನು ಲೆಟರ್ ಕೊಟ್ಟಿದ್ದೇನೆ. ಇದೆಲ್ಲ ಪರಿಗಣಿಸಿ ನಾನು ಈ ಕೆಲವೇ ದಿನಗಳಲ್ಲಿ ಗ್ರಾವಾರ ಪಂಚಾಯತಿಗೆ ತಮ್ಮ ಗ್ರಾಮದಿಂದ ಪಾದಯಾತ್ರೆ ಮೂಲಕ ಹೋಗುವ ಒಂದು ರೆಡಿನೂ ಮಾಡಿಕೊಂಡಿದ್ದಾರೆ ಅವರು ಸಂಘಟನೆಯಿಂದ. ಹೇಳುವ ಉದ್ದೇಶಗಳಷ್ಟೇ, ತಮ್ಮ ಮತಕ್ಷೇತ್ರದಿಂದ ಒಬ್ಬರು ವ್ಯಕ್ತಿಗಳು ಕರ್ನಾಟಕದ ಪ್ರಾದೇಶಿಕ ಕಲ್ಯಾಣ ಕರ್ನಾಟಕದ ಪ್ರಾದೇಶಿಕ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾಗಿಯೂ ಕೂಡ ಈ ರೀತಿಯ ಸಮಸ್ಯೆಗಳು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಆಗಬೇಕೇ ಹೊರತು ಈ ರೀತಿಯ ಕೆಲಸಗಳಾಗಬೇಕು ಅನ್ನತಕ್ಕಂಥ ಸಾಮಾನ್ಯ ಜನರ ಪ್ರಶ್ನೆ ಆಗಿಬಿಟ್ಟಿದೆ. ಅಜಯ್ ಸಿಂಗ್ ಸಾಹೇಬ್ರೆ, ನೀವೊಬ್ಬರು ಎಮ್ ಎಲ್ ಎ ಮೇಲಾಗಿ ಈ ಒಂದು ಕರ್ನಾಟಕ ರಾಜ್ಯದ ಯಾವ ಹಿಂದುಳಿದ ಪ್ರದೇಶ ಅಂತಾನೆ ಕ ಕರ್ಕೊಂಡಿರ್ತಕ್ಕಂಥ ತ್ರೀ ಸೆವೆಂಟಿ ಒನ್ ಜೆ ಇರ್ತಕ್ಕಂಥ ಒಂದು ಕಲಬುರಗಿ ಜಿಲ್ಲೆ, ಜೇವರ್ಗಿ ಕಲಬುರಗಿ ಜಿಲ್ಲೆ ಆಗಿರ್ಬೋದು, ಬ ಬಳ್ಳಾರಿ ಜಿಲ್ಲೆ ಆಗಿರ್ಬೋದು, ಕೊಪ್ಪಳ ಆಗಿರ್ಬೋದು, ಬಾ ಬೀದರ್ ಆಗಿರ್ಬೋದು, ಯಾದಗಿರಿ ಆಗಿರ್ಬೋದು, ಎಲ್ಲ ಜಿಲ್ಲೆಗಳಿಗೆ ತಾವೊಬ್ಬರು ಜವಾಬ್ದಾರಿಯುತ ಪ್ರಜೆ. ತಾವು ಎಲ್ಲರ ಒಂದು ಶೋಷಿತ ವರ್ಗಗಳ ಎಲ್ಲ ಕೇರಿಗಳಲ್ಲಿ ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ, ನೀರು ಯಾವ ರೀತಿ ಬರ್ತಾ ಇದೆ, ಜನರಿಗೆ ಈ ಕಲುಷಿತ ನೀರಿನಿಂದ ಯಾವ ರೀತಿ ರೋಗಗಳು ಹರಡುತ್ತಾವೆ ಅನ್ನತಕ್ಕಂಥದ್ದು ಮುಂಜಾಗ್ರತೆಯಾಗಿ ತಾವು ತಾಲೂಕು ಆಡಳಿತಕ್ಕೆ ಒಂದು ಮೀಟಿಂಗ್ ಮಾಡಬೇಕು ಅಜಯ್ ಸಾಹೇಬ್ರೆ. ಇಲ್ಲಿವರೆಗೂ ಕೆ ಡಿ ಪಿ ಮೀಟಿಂಗ್ ಎಷ್ಟು ಮಾಡಿದ್ದೀರಾ ತಾವೆಲ್ಲ ಹೇಳಿ? ಹ್ಞೂ ತಾಲೂಕು ಮಟ್ಟದ ಕೆ ಡಿ ಪಿ ಮೀಟಿಂಗ್ಗಳು ಎಷ್ಟು ಮಾಡಿದ್ದಾರೆ ಅಜಯ್ ಸಾಹೇಬ್ರೆ ಹೇಳಿ? ಯಾವ ಮೀಟಿಂಗ್ಗಳು ಮಾಡಿಲ್ಲ ನೀವು. ಯಾಕಂದರೆ ತಾಲೂಕಿನ ಪ್ರಜೆಗಳ ಭವಿಷ್ಯ ನಿಮಗೆ ಬೇಕಾಗಿಲ್ಲ. ತಾಲೂಕಿನಲ್ಲಿರ್ತಕ್ಕಂಥ ಮುಗ್ಧ ಜನರ ಜೀವದ ಜೊತೆ ಆಟ ಆಡ್ತಿದ್ದಾರೆ ನೀವೆಲ್ಲ. ಯಾಕೆ ತಮ್ಗೆ ತಮ್ಮ ತಮ್ಮದೇ ಆದಂಥ ಒಂದು ಮತಕ್ಷೇತ್ರದಲ್ಲಿ ತಮ್ಮ ತಂದೆಯವರು ತಮ್ಮದೇ ಆದಂಥ ತಮ್ಮ ಗ್ರಾಮದಲ್ಲಿಯೇ ಕೂಡ ಈ ರೀತಿ ಸಮಸ್ಯೆಗಳು ಎದುರಾಗ್ತವೆ. ತಾವು ಹುಟ್ಟಿದಂಥ ಗ್ರಾಮ ನೆಲುಗಿ ಗ್ರಾಮದಲ್ಲಿಯೂ ಕೂಡ ಈ ರೀತಿ ಸಮಸ್ಯೆಗಳಿವೆ. ತಮ್ಮ ತಂದೆಯವರು ಅದೇ ಮತಕ್ಷೇತ್ರದಿಂದ ಗೆದ್ದು ರಾಜ್ಯದ ಮುಖ್ಯಮಂತ್ರಿ ಆದವರು. ಹೀಗಿರುವಾಗ ಗ್ರಾಮದ ಪ್ರತಿಯೊಬ್ಬ ಪ್ರಜೆಯ ಅಹವಾಲುಗಳನ್ನು ಸ್ವೀಕರಿಸುವುದು ತಮ್ಮ ಆದ್ಯ ಕರ್ತವ್ಯವಾಗಿದೆ. ಹೀಗಿರುವಾಗ ನೀವು ಜೇವರ್ಗಿ ತಾಲೂಕಿನ ಪ್ರತಿಯೊಬ್ಬ ಪ್ರಜೆಯೂ ಕೂಡ ನಿಮ್ಮ ನಿಮ್ಮ ಸ್ವತ್ತು ಸರ್. ನೀವು ಅವ್ರಿಗೆ ಹೆಲ್ಪ್ ಮಾಡಬೇಕು, ಅವ್ರ ಸಮಸ್ಯೆಗಳು ಸ್ಪಂದಿಸಬೇಕು. ಆದಷ್ಟು ಬೇಗ ತಾಲೂಕು ಪಂಚಾಯಿತಿಯ ಇಒಗಳಿಗೆ, ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ತಾವು ತತ್ಕ್ಷಣವೇ ಈ ಮುದಬಾಳಗಿ ಬಿ ಗ್ರಾಮಕ್ಕೆ ಆರೋಗ್ಯ ಇಲಾಖೆ ಸಮೇತ ಭೇಟಿ ನೀಡಿ ಅಲ್ಲಿರ್ತಕ್ಕಂಥ ಸಮಸ್ಯೆ ಆದಷ್ಟು ಬೇಗ ಬಗೆಹರಿಸಿ ಅಲ್ಲಿ ಜನಕ್ಕೆ ಶುದ್ಧ ಕುಡಿಯುವ ನೀರು ಒದಗಿಸುವಂಥ ಕೆಲಸ ತಮ್ಮಿಂದ ಆಗಬೇಕು ಅಂತ ಬಯಸ್ತೇನೆ. ನಮಸ್ಕಾರ.